ಈ ಅಡಿಗೆ ಮನೆಯಲ್ಲಿ ದೇವರನ್ನು ನಿರ್ಜೀವ ಸಜೀವ ಅಂತ ನಾವು ಏನು ಹೇಳ್ತೀವೋ, ಸಜೀವವಾದ ದೇವರನ್ನು ನಾವು ನೋಡೋದಕ್ಕೆ ಅಡುಗೆ ಮನೆಯನ್ನು ನಾವು ಆರಿಸ್ಕೋಬೇಕಾಗತ್ತೆ. ಏನದು? ಆ ಅಡುಗೆ ಮನೆಯಲ್ಲಿ ಏನಾದ್ರು ಫ್ರಿಡ್ಜ್ ಇದ್ದರೆ, ಏನಿದ್ರೆ ಅಡುಗೆ ಮನೆಯಲ್ಲಿ ಫ್ರಿಡ್ಜ್ ಇದ್ದರೆ ಯಾರ ಮನೇಲಿಲ್ಲ ಈಗ?
ಫ್ರಿಡ್ಜ್ ಇದ್ದರೆ ಪ್ರತಿಯೊಬ್ಬರ ಮನೇಲೂ ಇರುತ್ತೆ ಗುರುಗಳೇ.
ಅಲ್ಲಿ ದೇವರಿರಲ್ಲ. ಅಡುಗೆ ಮನೇಲಿ ಏನಿದ್ರೆ ಫ್ರಿಡ್ಜ್ ಇದ್ದರೆ ದೇವ್ರ ಮ ಅಡುಗೆ ಮನೆಯಲ್ಲಿ ದೇವರಿರಲ್ಲ.
ಫ್ರಿಡ್ಜ್ ಇದ್ದರೆ ಅದಕ್ಕೂ ಅದಕ್ಕೂ ಏನು ಸಂಬಂಧ ಗುರುಗಳೇ?
ಹೇಳೋಣ, ಫ್ರಿಡ್ಜ್ ಇದ್ದರೆ ದೇವರಿರಲ್ಲ ಅಂದರೆ ಹೇಗದು?
ಹಾಂ. ಹ್ಞೂ
ಇಲ್ಲಿ ನಮ್ಮ ದೇಹಕ್ಕೆ ಬೇಕಾಗಿರತಕ್ಕಂತಹ ಶಕ್ತಿದಾಯಕವಾಗಿರ್ತಕ್ಕಂಥದ್ದು ಶಕ್ತಿಯ ಮನಸ್ಸು ಬೇಕು, ಶಕ್ತಿಯ ದೇಹ ಬೇಕು, ಮಾನಸಿಕ ದೈಹಿಕವಾಗಿ ದೃಢಕಾಯವಾಗಿರಬೇಕು, ಹೌದಾ?
ಹ್ಞೂ ದೈಹಿಕ, ಹೌದು, ಖಂಡಿತ ಗುರುಗಳೇ.
ಇಲ್ಲಿ ನಮಗೆ ಪೂರ್ಣ ದೌರ್ಬಲ್ಯ, ಮನಸ್ಸು ಚಂಚಲತೆ, ವೀಕ್, ದೇಹ ಶಕ್ತಿ ಸರಿಯಾಗಿ ನನ್ಗೆ ಕರೆಕ್ಟಾಗಿ ಆಗ್ತಾ ಸಪೋರ್ಟ್ ಕೊಡ್ತಾ ಇಲ್ಲ, ವೀಕ್. ಇವರು ದೌರ್ಬಲ್ಯವಾದ ಜೀವನ, ಇವರಿಗೆ ದೇವರು ನಂಬಿಕೆ ಯಾವುದೂ ಇರಲ್ಲ, ದೇವರಿಂದ ದೂರ. ಯಾಕೆ? ನನ್ನ ಕೈಲಿ ಆಗ್ತಾ ಇಲ್ಲ, ಕೂರಕ್ಕಾಗಲ್ಲ, ನಿಲ್ಲಕ್ಕಾಗಲ್ಲ, ನಿದ್ದೆ ಬರ್ತಾ ಇಲ್ಲ, ಮತ್ತು ಮನಃಶಾಂತಿ ಇಲ್ಲ.
ಹ್ಞೂ
ಇದು ದೌರ್ಬಲ್ಯದ ಮನಸ್ಸು, ದೌರ್ಬಲ್ಯದ ದೇಹ. ಇದು ಆಗ್ತಾ ಇರೋದಕ್ಕೋಸ್ಕರವಾಗಿ ತಲೆ ತಂಪಾಗಿರಲ್ಲ. ಯಾರಿಗೆ? ಮನಸ್ಸು ನೆಮ್ಮದಿ ಇಲ್ಲ, ಬರೇ ಯೋಚನೆ ಮಾಡೋದು, ಅವರಿಗೆ ತಲೆ ತಂಪಾಗಿರಲ್ಲ, ಬಿಸಿಯಾಗೇ ಇರುತ್ತೆ.
ಮನ್ ಹ್ಞೂ ತಲೆ ತಂಪು. ಹ್ಞೂ ಹ್ಞೂ ಹಾಂ ಗುರುಗಳೇ.
ಆಯ್ತಲ್ಲ? ಈಗ ಅಲ್ಲಿ ಬಿಸಿ ಆಗೋದಕ್ಕೆ ಕಾರಣ ಏನು ಅಂದರೆ ಈ ಫ್ರಿಡ್ಜ್ಗೂ ಅದಕ್ಕೂ ಸಂಬಂಧ ಇದೆ.
ಅದು ಹೇಗೆ ಗುರುಗಳೇ?
ಅದು ಹೇಳೋಣ.
ಹಾಂ.
ಅದ್ರ ವರ್ಣನೆ ಹೇಳ್ತಾ ಹೋದರೆ ಹೇಗಿರುತ್ತೆ ಅಂದರೆ, ತಾಜಾ ತಾಜಾ ತರಕಾರಿಗಳು, ತಾಜಾ ಸೊಪ್ಪು, ಏನು ನೀವು ಅಡುಗೆ ಅಂತ ಮಾಡ್ತೀರೋ ಅದು ತಾಜಾನೇ ಇರಬೇಕು.
ಹ್ಞೂ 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 ಹಾಂ.
ನಿಮ್ಮ ದೇಹಕ್ಕೆ ಆರೋಗ್ಯ ಮತ್ತು ಮನಸ್ಸಿಗೆ ನೆಮ್ಮದಿ ಬರಬೇಕಾದ್ರೆ ತಾಜಾ ಪದಾರ್ಥಗಳಿಂದ ಅಡಿಗೆಯನ್ನು ನಾವು ಮಾಡಬೇಕು.
ಹ್ಞೂ
ಯಾವತ್ತೋ ತಂದು ಫ್ರಿಡ್ಜಲ್ಲಿ ಇಟ್ಕೊಳ್ತೀವಿ, ಅದು ತಂದು ಇಲ್ಲಿ ಹಾಕೊಳ್ತೀವಿ.
ಹ್ಞೂ
ಯಾವತ್ತೋ ಅಕ್ಕಿ ತಂದಿರ್ತೀವಿ, ಅದೆಲ್ಲ ಇಟ್ಟಿರ್ತೀವಿ, ಅದು ತಂದು ಇಲ್ಲಿ ಹಾಕೋತೀವಿ. ಅಂದರೆ ಪ್ರತಿಯೊಂದು ಪದಾರ್ಥಗಳನ್ನು ನಾವು ತಾಜಾ ಊಟ ಬೇಕು, ತಾಜಾ ತಾಜಾ ಬಿಸಿ ಬಿಸಿ ಊಟ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ ಹೊರ್ತು ಅದನ್ನು ಸಂಗ್ರಹ ಮಾಡಿರ್ತಕ್ಕಂತಹ ದ್ರವ್ಯಗಳೇನಿದೆ,
ಹೌದು, ಯಾವ ರೀತಿ ಮಾಡಬೇಕು ಅನ್ನೋದು ಗೊತ್ತಿಲ್ಲ ಗುರುಗಳೇ.
ಬೇಳೆ ಕಾಳು ಇನ್ನೊಂದು ಎತ್ತರ ಈ ಥರ ಎಲ್ಲ ಇರುತ್ತಲ್ಲಮ್ಮ, ಇವೆಲ್ಲ ನಮ್ಗೆ ಅಡುಗೆಗೆ ಬೇಕಲ್ಲ.
ಹೌದು. ಹ್ಞೂ
ಇದು ತಾಜಾನೇ ಬೇಕು. ಯಾಕೆ ಅಂದರೆ ನಮ್ಮ ದೇಹಕ್ಕೂ ಮನಸ್ಸಿಗೂ ಆತ್ಮ ಮತ್ತು ಪರಮಾತ್ಮ, ಆತ್ಮ ಪರಮಾತ್ಮ, ಪರಮಾತ್ಮನ ಸ್ಥಿತಿ ಆತ್ಮನ ಸ್ಥಿತಿ ಒಂದುಗೂಡಿಸ್ತಕ್ಕಂಥದ್ದಕ್ಕೆ ಬೇಕಾಗಿರ್ತಕ್ಕಂಥ ಲೆಕ್ಕಾಚಾರ.
ಹ್ಞೂ ಪರಮಾತ್ಮ ಪರಮಾತ್ಮ. ಹ್ಞೂ
ಹಳಸೋಗಿರೋದೆಲ್ಲ ನೈವೇದ್ಯ ಕೊಡೋಕ್ಕಾಗತ್ತಮ್ಮ?
ಸಾಧ್ಯನೇ ಇಲ್ಲ ಗುರುಗಳೇ.
ಹಾಗೆ ನೀವು ಹಳಸೋಗಿರೋದು ಅಂತ ನೀವು ಅನ್ಕೊಂಡಿರಲ್ಲ, ಫ್ರಿಡ್ಜಲ್ಲಿಟ್ಟರೆ ಫ್ರೆಶ್ ಆಗಿರುತ್ತೆ ಅಂತ ನೀವು ಅನ್ಕೊಂಡಿದ್ದೀರಾ, ಆದರೆ ಅದು ಹಳಸೋಗಿದೆ ಅಂತ ಒಪ್ಕೋಬೋದಲ್ಲ.
ಹೌದು. ಹ್ಞೂ
ಈಗ ಭಗವಂತನಿಗೆ ನೀವು ನಿಮ್ಮ ದೇಹದಲ್ಲಿ ವಾಸ ಮಾಡುತ್ತಿರುವ ಆತ್ಮ ಭಗವಂತ ಅಂತ ಒಪ್ಕೊಂಡಿದ್ದೀರೋ, ಅದಕ್ಕೆ ನೀವು ಯಾವ್ಯಾವುದೋ ಕೆಟ್ಟೋಗಿದ್ದು ಅಳಸೋಗಿದ್ದು ಅನ್ಕೊಳ್ಳೋಣ.
ಭಗವಂತನಿಗೆ.
ಅಳಸೋಗಿದ್ದು ಅಂದರೆ ಯಾವುದು?
ಹಾಂ ಗುರುಗಳೇ.
ತಂಗಳಾಗಿರೋದು.
ಹ್ಞೂ
ಅಳಸೋಗಿದ್ದು ತಿಂತಾರೆ ಅಂತಲ್ಲ, ತಂಗಳಾಗಿರೋದು ಬಿಸಿ ಮಾಡ್ಕೊಂಡು ತಿನ್ನೋದು. ಬಿಸಿ ಮಾಡೋಕೆ ಏನು ಮಾಡ್ತಾರೆ?
ಓವೇನ್ ಗುರುಗಳೇ.
ಓವನ್. ಹಾಂ, ಅದು ಬಿಸಿ ಮಾಡೋಕ್ಕದು, ತಣ್ಣಗೆ ಮಾಡೋಕ್ಕಿದು, ಇವೆರಡು ಯಾವ ಅಡುಗೆ ಮನೇಲಿರುತ್ತೋ ಅವ್ರ ಮನಸ್ಸು ದೇಹ ಎಲ್ಲ ಸತ್ತೋಗಿರುತ್ತೆ.
ಹಾಂ ಹಾಂ ಗುರುಗಳೇ.
ಏನೋ ಬದುಕಬೇಕಲ್ಲ ಅಂತ ಬದುಕಿದ್ದೀನಿ, ಮದುವೆ ಮಾಡ್ಕೋಬೇಕಲ್ಲ ಅಂತ ಮಾಡ್ಕೊಂಡಿದ್ದೀನಿ, ಒಂದು ಮಗು ಬೇಕಲ್ಲ ಸಮಾಜಕ್ಕೆ ಅಂತ ಮಾಡ್ಕೊಂಡಿದ್ದೀನಿ, ಏನೋ ಇದ್ದೀನಿ, ಯಾವತ್ತೊಂದಿನ ಸಾಯ್ತೀನಿ.
ಹ್ಞೂ
ಯಾರಿಗೆ ಈ ಬಿಸಿ ಮಾಡೋದು ತಣ್ಣಗೆ ಮಾಡೋದು ಅಡುಗೆ ಮನೇಲಿ ಇದ್ದರೆ ಅಡುಗೆ ಮಾಡೋ ಹೆಂಗಸು ಮನಸ್ಥಿತಿ ಚೆನ್ನಾಗಿರಲ್ಲ. ಏನು ಯೋಚನೆ, ಭಯ, ಬೇಜಾರು, ನೋವು, ಎಲ್ಲಿ ನೋವು ಬರುತ್ತೋ ಗೊತ್ತಿಲ್ಲ.
ಹ್ಞೂ
ಅಡುಗೆ ಮಾಡೋ ಹೆಂಗಸಿಗೆ, ಅದು ಗಂಡಸಾಗಿರಬಹುದು, ಅಡುಗೆ ಮಾಡೋ ವ್ಯಕ್ತಿಗೆ ಮನಃಶಾಂತಿಯಿಂದ ಅಡುಗೆಯನ್ನು ಮಾಡಿದಾಗ, ತಾಜಾ ಪದಾರ್ಥಗಳನ್ನು ಬಡಿಸಿದ ಅಂದರೆ ಅದಕ್ಕೆಲ್ಲ ಒಟ್ಟುಗೂಡಿಸಿದಾಗ ನಿಮ್ಮ ಮನಸ್ಸಿಗೂ ಮತ್ತು ದೇಹಕ್ಕೂ ಇರ್ತಕ್ಕಂಥ ಒಂದು ದಿವ್ಯವಾದ ಒಂದು ಔಷಧ ಉತ್ಪತ್ತಿ ಆಗತ್ತೆ.
ಹ್ಞೂ ಹ್ಞೂ ಹ್ಞೂ
ಒಪ್ಕೋಬೋದಾ?
ಖಂಡಿತ ಗುರುಗಳೇ.
ಇದು ಎಲ್ಲಿ ನಡೀತಾ ಇದೆ? ಯಾರ ಮನೇಲಿ ನಡೀತಾ ಇದೆ?
ಮಾಡೋದಕ್ಕೆ ಮನೆಯ ಹೆಂಗಸರಿಗೆ ಆಸೆ ಇದ್ರು ಗುರುಗಳೇ, ಗಂಡಸರು ದುಡಿಯೋಕೆ ಹೋದಾಗ ಬೆಳಿಗ್ಗೆ ಹೋದ್ರೆ ಬರೋದೇ ಸಂಜೆ ಅಲ್ಲ ಗುರುಗಳೇ, ಮಾಡಿದ್ರು ಅಲ್ಲಿ ಪ್ರತಿಕ್ರಿಯೆ ಇರಲ್ವಲ್ಲ ಗುರುಗಳೇ.
ಅಲ್ಲಿ ಇನ್ನೊಂದು ವಿಷಯ, ಈ ಇದೊಂದು ಈ ಕೆಟ್ಟ ಅಭ್ಯಾಸ ಹೋಗ್ಬೇಕು ನಮ್ಮಲ್ಲಿ.
ಹಾಂ ಹ್ಞೂ
ಏನು ಅಂದರೆ, ಏನು ಮಾಡೋಕ್ಕಾಗತ್ತೆ? ನೀವು ಹೇಳ್ದಂಗೆಲ್ಲ ಮಾಡೋಕ್ಕಾಗತ್ತಾ? ಮಕ್ಕಳು ಬರೋ ಟೈಮು ಯಾವುದೋ ಬರ್ತಾರೆ, ಗಂಡ ಯಾವಾಗಲೂ ಬರ್ತಾರೆ, ಇದೆಲ್ಲ ಸಹಜ ಅಂದ್ಕೊಂಬಿಟ್ರೆ.
ಹಾಂ ಇರೋದು ಮನೇಲಿ ಒಬ್ಳೆ, ಯಾವುದೋ ಏನಿದೆ ತಿನ್ಕೊಳ್ಳೋಣ ಅಂತ ಅನ್ಸುತ್ತೆ ಗುರುಗಳೇ.
ಒಂದು ವಿಷಯ, ನೀವು ಯಾವಾಗ ಕಾಂಪ್ರಮೈಸ್ ಆಗ್ತಿರೋ ಅದು ಜೀವನ ಅಂದಮೇಲೆ ಅವೆಲ್ಲ ಮಾಡಲೇಬೇಕು, ಇರಲೇಬೇಕು ಅಂದರೆ.
ಹಾಂ ಗುರುಗಳೇ. ಹ್ಞೂ
ಬಟ್ ವಸ್ತು ಕೇಳಬೇಡಿ, ಒಳ್ಳೇದು ಕೇಳಬೇಡಿ. ನೀವು ಕಾಂಪ್ರಮೈಸ್ ಆಗ್ಬಿಟ್ಟಿದ್ದೀರಾ ಏನಂತ? ಅದು ಮಮ್ಮ ಮನುಷ್ಯ ಅಂದಮೇಲೆ ಅವೆಲ್ಲ ಮಾಮೂಲು ರೀ, ಕೆಲ್ಸಕ್ಕೆ ಹೋಗ್ಬಾರ್ದಾ, ಮನೆಗೆ ಬರೋ ಟೈಮ್ ಆಗುತ್ತೆ, ಏನು ಮಾಡೋಕ್ಕಾಗತ್ತೆ?
ಹೌದು ಹೌದು.
ಈ ಥರ ನೀವು ಕಾಂಪ್ರಮೈಸ್ ನೀವು ಒಗ್ಕೊಂಡಿದ್ರೆ ಒಳ್ಳೇದಾಗಬೇಕು, ಕೇಳಬಾರ್ದು.
ಹ್ಞೂ
ಯಾಕೆ? ಅದನ್ನು ಹಂಗೆ ಒಗ್ಗಿಸ್ಕೊಳ್ಳಿ.
ಹೇಗೆ ಬರುತ್ತೆ ಹಾಗೆ ತಗೊಳಕ್ಕೆ ರೆಡಿ ಇರಬೇಕು ಅಂತ.
ನಾನು ಹೆಂಗೋ ನಡ್ಕೊಂಡ್ಬಿಡ್ತೀನಿ, ನನಗೆ ಒಳ್ಳೇದಾಗ್ಬಿಡ್ಬೇಕು ಅಂತಂದ್ರೆ ಹೆಂಗಾಗತ್ತದು? ತಪ್ಪಲ್ವಾ ಇದು?